ಅದೆಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ಅದಕ್ಕೆ ಎಲ್ಲದಕ್ಕೂ ನ್ಯಾಯ ಸಿಗಬೇಕು, ಆಮೇಲೆ ನಾನು ಹಣ ಕಟ್ತೇನೆ ಅಂತ ಹೇಳಿ.
ಎಂಕಲ್ನ ಸುಪ್ರಜರ್ ಕೃಷ್ಣಪ್ಪೆ ಎಂದು ಉಲ್ಲೇರು ಆರಿಂಗ್ ಬೋರ್ಚತ್ತಿನ ಪುರ ನೆರಿಯರು.
ಒಂದು 2-3 ಬಾರಿ ಸಮಸ್ಯೆ ಆಯಿತು. ಆವಾಗ ಅವರು ಹೇಳಿದರು, ನಿನ್ನ ಕೈಕಾರು ಮುರುಂಟು ಕಟ್ಟದಂಡ ನಿಗ್ಲೇರು ಬೆಲೆ ಬರಸನ್ಯ ಅಂತ.
ಅಗ್ಲೇನ ಎನ್ನ ಒಂಜಿ ಬಾಲೆ ಉಂಡು ಪೊಣ್ಣು ಬಾಲೆ ಕೊರಿಯರ್ ಆಯ್ನೋ ಅಗಲ ಈ ರೀತಿ ಧರ್ಮಸ್ಥಳಡು ಮಾಂತನ ಅಗಲ ನನ್ನ ಇಲ್ಲಿಟ್ಟು ಬತ್ತೆ ಇಂಚ ಮಾನ್ಪೈರ್ ನನ್ಪುನ.
ಮುರಣಿ ಒತ್ತಿ ಲೆಕ್ಕಾಚಾರ ಕೊಟ್ಟ ಸುಮಾರು ಒಂದು 25,000 ಪಾಡ್ತೇವೆ. ದಾಯಿಂದಂಟ ಸುಪ್ರಜರ್ನಗ್ಲು ಬತ್ತನ ಪೆಟ್ರೋಲ್ ಚಾರ್ಜ್ ಅಗ್ಲ ಬತ್ತನ ಸಂಬಳ ಪೂರ ಪಾಡ್ತೀರ ಅತಿ ಕೊಡತ್ತೆ ನಮ್ಸ.
ಅಂದ್ರೆ ದುಡ್ಡಿದ್ದವರಿಗೆ ಒಂದು ರೀತಿ ಇದು ಒಂದು ಕಾನೂನು, ದುಡ್ಡು ಇಲ್ಲದವರಿಗೆ ಪಾಪ ಬಡವರಿಗೆ ಒಂದು ಕಾನೂನು, ಈ ರೀತಿ.
ಒಂದು ಮಾತಾಡದಿದ್ರೆ ಒಂದು ಒಳ್ಳೆ ಭಾಷೆ ಉಂಟು ಅವರಿಗೆ, ಅದರಲ್ಲಿ ಮಾತಾಡ್ಬೋದಲ್ಲ, ಕೆಟ್ಟ ರೀತಿ ಎಲ್ಲ ಮಾತಾಡಿದ್ರೆ ನಾವು
ಆಂಟಲ ಎನ್ನ ಅಕ್ಕನ ಮಗನ ಉಡೇತಿ ಬಲ್ತಲಾಲು ಮುರಾನಿ ಗುಡ್ಡೆಗ್ ಅಲ್ಲೆಂಕಲೆ ಧೈರ್ಯ ಇಜ್ಜ ನಾಳು ಹೇಗೆ ಬಂಡ
ಒಂಥರ ಕಲ್ಲರಾಗೆ ಮಾಡಿ ಅಡಗಿಕೊಂಡು ಬರುದು, ಡೈರೆಕ್ಟ್ ಮನೆಯ ಬಾಗಿಲಿಗೆ ಬಂದು ಮತ್ತೆ ಎಲ್ಲ ಹುಡುಕುದು.
ತಿಂಗಳಿಗೆ ಒಂದು ಸಲ ಕಟ್ಟುವುದಕ್ಕೆ ಕಷ್ಟಪಡುವವರು ನೋಡಿ ವಾರ ವಾರ ಕಟ್ಟಬೇಕಂತ ಟಾರ್ಚರ್ ಕೊಡ್ತಾ ಇದ್ದಾರೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು
ನಾರಾಯಣಕಜೆ, ನೆಲ್ಲೂರು ಕೆಮ್ರಾಜ್ ಗ್ರಾಮ, ಸುಳ್ಯ ತಾಲೂಕು, ಹೌದು.
ಸುಳ್ಯ ತಾಲೂಕು. ಇಲ್ಲಿ ಬಂದಿದ್ದೇವೆ. ಇಲ್ಲಿ ಕೂಡ ನೋಡಿ ಎಲ್ಲ ಕಡೆ ಏನು ಈ ಸ್ವಸಹಾಯ ಸಂಘದವರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಇಲ್ಲಿ ಕೂಡ ಇವರಿಗೂ ಕೂಡ ಮಾಡಿದ್ದಾರೆ. ಈಗ ಕೆಲವರದೆಲ್ಲ ಕಂತು ಬಾಕಿ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ, ಆದರೂ ಕೂಡ ಕಟ್ಟಿ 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 ಅಂತ ಹೇಳ್ತಾ ಇದ್ದಾರೆ. ಕೆಲವರದ್ದು ಉಳಿತಾಯ ಇದೆ, ಅದು ಕೂಡ ಕೊಡ್ತಾ ಇಲ್ಲ, ವಾಪಸ್ ಕೊಡ್ತಾ ಇಲ್ಲ ಅವರಿಗೆ. ಈ ಥರ ಎಲ್ಲ ಸಮಸ್ಯೆ ಇದೆ ನೋಡಿ. ಇಲ್ಲಿ ಒಂದು ಎಷ್ಟು ಸಂಘದವರಿದ್ದರೆ ನೀವು?
ನಾವಿಲ್ಲಿ ಎರಡು ಸಂಘ.
ಎರಡು ಸಂಘದವರು ಈಗ ಸಂಪೂರ್ಣವಾಗಿ ಸ್ವಸಹಾಯ ಸಂಘದ ಮೂರು ಸಂಘದವರಿದ್ದಾರೆ. ಸ್ವಸಹಾಯ ಸಂಘದ ಲೋನನ್ನು ಕಟ್ಟುವುದು ಈಗ ನಿಲ್ಲಿಸಿದ್ದಾರೆ. ಎಷ್ಟು ಸಮಯದಿಂದ ನಿಲ್ಲಿಸಿದ್ದಾರೆ ಎಲ್ಲ ಅವರ ಹತ್ರ ನಾವು ಕೇಳೋಣ.
ನನ್ನ ಹೆಸರು ಗಂಗಾಧರ್ ಅಂತೇಳಿ. ನಾನು ಸಂಘಕ್ಕೆ ಸೇರಿ 7 ವರ್ಷ ಆಯಿತು. 7 ವರ್ಷದಲ್ಲಿ ಮೊದಲಿಗೆ 30,000 ತೆಗ್ದೇನೆ, ಆಮೇಲೆ 60,000, ಅದೆಲ್ಲ ಮುಗ್ದಾದ ಮೇಲೆ ವಾಪಸ್ 1.5 ಲಕ್ಷ ಮಾಡಿದೆ. ಅದು ಮುಗ್ದಾದ ಮೇಲೆ ಈಗ 3 ಲಕ್ಷ ಮಾಡಿದ್ದೇನೆ.
ನೀವು ಕಟ್ಟುವುದನ್ನು ನಿಲ್ಲಿಸಿದ್ದೀರಾ?
ಕಟ್ಟುವುದನ್ನು ಈಗ ನಿಲ್ಲಿಸಿದ್ದೇನೆ ನಾನು. ಇದು ಈಗ 7-8 ತಿಂಗಳಾಯಿತು ಕಟ್ಟದೆ. ಈಗ ನಿಲ್ಲಿಸಿದ್ದು ನಾನು ಸೌಜನ್ಯ ಹೋರಾಟ ಇದು ಹಿಂದೆ ಒಂದು ಸಂತೋಷ್ ರಾವ್ ಅಪರಾಧಿ ಅಂತೇಳಿ ಜೈಲಲ್ಲಿದ್ದರು.
ಯಾಕೆ ನಿಲ್ಲಿಸಿದ್ದು?
ಅಂಥ ಸಂದರ್ಭದಲ್ಲಿ ವಾಪಸ್ ಅವರು ನಿರಪರಾಧಿ ಅಂತೇಳಿ ಬಿಡುಗಡೆ ಆದ ಮೇಲೆ ನಾನು ಸಂಘದ ಕಂತನ್ನು ಕಟ್ಟಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ಆಮೇಲೆ ಅದೇ ಒಂದು 4-5 ಸಾರಿ ಬಂದರು, ಒಂದು ಬೈದ್ರು ಎಲ್ಲ ಕಟ್ಟಬೇಕು ಅಂತೇಳಿ ಒತ್ತಡ ಹಾಕಿದ್ರು.
ಆಮೇಲೆ ಏನಾಯ್ತು? ಬಂದ್ರ ನಿಮ್ಮ?
ಆದ್ರೂ ನಾನು ನೇರವಾಗಿ ಹೇಳಿದ್ದೇನೆ, ನಾನು ಸೌಜನ್ಯನಿಗೆ ಹಾಗೇನೆ ಅಲ್ಲಿ ಆಗಿರುವಂತಹ ಅದೆಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ಅದಕ್ಕೆ ಎಲ್ಲದಕ್ಕೂ ನ್ಯಾಯ ಸಿಗಬೇಕು, ಆಮೇಲೆ ನಾನು ಹಣ ಕಟ್ತೇನೆ ಅಂತ ಹೇಳಿದ್ದೇನೆ. ಅಷ್ಟರವರೆಗೆ ಇಲ್ಲಿ ಮನೆ ಕಡೆ ನಮ್ಮ ಮನೆ ಕಡೆ ಬರುವುದು ಬೇಡ ಅಂತ ಹೇಳಿದ್ದೇನೆ.
ಆಮೇಲೆ ಬಂದ್ರ?
ಇಲ್ಲ, ಆಮೇಲೆ ಬರಲಿಲ್ಲ.
ಬರ್ಲಿಲ್ಲ,
ಸರ್, ಎನ್ನ ಪುದರ್ ರಮೇಶ್ ಅಂದೆ. ಏನು ನಾಣಗಜೆ ವನಶ್ರೀ ಸ್ವಸಹಾಯ ಸಂಘಟು ಉಲ್ಲೆ ಸುಮಾರು ಒಂಜಿ 7 ವರ್ಷದಕ್ಕೂ ಉಲ್ಲೆ. ಲೋನು ಒಂದು ದಿಂಜ ದೆತ್ತಿಜೇನು ಒಂಜಿ ಒರ 30,000 ಬೊಕ್ಕೊರ ಜಿಪ್ಪ ಬೊಕ್ಕೊರ ಐವ ಇತ್ತೆ ಐವಟು ಕಂತು ಪೂರ ಮುಗಿತೇನೆ, ಉಳಿತಾಯ ಎಲ್ಲ ಉಂಡು, ಉಳಿತಾಯ ತಾತು ಸಾಲ ಉಂಡು. ಅಂಚನಕ್ ಸಾಲಗು ಉಳಿತಾಯ ಅಡ್ಜಸ್ಟ್ ಮಲ್ಪಳೆ ತಂದು ಪಂಡೆ. ಅಂಚಂಕ್ ಬತ್ತತೆ ಎಂಕಲ್ನ ಸುಪ್ರಜರ್ ಕೃಷ್ಣಪ್ಪೆ ಅಂದು ಉಲ್ಲೇರು, ಆರಿಂಗ್ ಬೋರ್ಚತ್ತಿನ ಪೂರ ನೆರಿಯರು. ನಿಕ್ ಸಾಲ ದೆಪ್ಪೆರ ಆತನ ನಿಕ್ ಕಟ್ಟೆರ ಅಪ್ಪಚ ಅಂಚ ಪೂರ ನಿಕ್ ಕೈಕಾರ ಮುರುಂಟು ಕಟ್ಟತನ ಬುಕ್ಕ ಕೆಲವು ಪೂರ ನೆರಿಯರು. ಬುಕ್ಕ ಕಡಬದ ಒಂಜಿ ಸುಪ್ರಜರ್ ಪಂಡೇರು, ಆರ್ ನಿಗ್ಲಿ ನಾಗದೋಸಂಡ ಅಂಚನ ಬೋಡ್ಚತ್ತಿನ ಪೂರ ಬತ್ತ ನೆರ್ಪೇರು. ಅವತ್ತಂದೆ ಎನ್ನ ಬುಡಿತಿ ಬುಡಿತಿಗ್ಲ ಬತ್ತತೆ ನಿಕ್ ನಾಮಿನಿ ವಾಡ್ರ ಆರ್ತ ನಿಕ್ ಕಟ್ಟಾರ ಇರ್ಜ ಆ ರೀತಿ ಬೋಡ್ಚತ್ತಿನ ಪೂರ ನೆರ್ತೇರು. ಐಕ್ ಬಡತೆ ನಿತ್ತೆ ಕಟ್ಟಪ್ಪನೇನು ಕಟ್ಟನೇನು ಉಂತದೈತೆ.
ನಿಕ್ಲು ನೆರ್ನೆಕ್ ಕೇಸ್ ಮಲ್ತಿದ್ದಾರೆ?
ಇಜ್ಜಿ ಸರ್, ಎಂಕಲೆಗ್ ಕೇಸ್ ಪೂರ ಮಲ್ಪೆರೆ ಎಂಕಲ ಪೋತಿಜ.
ನನ ಬತ್ತನ ಕೇಸ್ ಮಲ್ಪ?
ನನ ಬತ್ತಿಂದ ಕೇಸ್ ಮಲ್ಪ ಅಂಚ. ಉಳಿತಾಯ 15,000 ಉಂಡು, ಸಾಲಲ 15,000 ಉಂಡು.
ಇತ್ತೆ ಸರಿ ಮಲ್ಪ್ಲೇನ್?
ಸರಿ ಮಲ್ಪ್ಲೇನ್ ಪಂತೆ ಮುರಣಿ ಬತ್ತಿ ಲೆಕ್ಕಾಚಾರ ಕೊರ್ನ ಸುಮಾರು ಒಂದು 25,000 ಪಾಡ್ತೇವೆ. ದಾಯಿಂದಂಟ ಸುಪ್ರಜರ್ನಗ್ಲು ಬತ್ತನ ಪೆಟ್ರೋಲ್ ಚಾರ್ಜಿ ಅಗ್ಲ ಬತ್ತನ ಸಂಬಳ ಪೂರ ಪಾಡ್ತೀರ ಆತಿ ಪೋಡು ಹೆಚ್ಚಿನ ಅಂಶ. ಐಯರ್ ತಾತಿ ಇತ್ತು 25,000 ಆತನಂದು ಎನ್ನ ಒಂಜಿ ಅಭಿಪ್ರಾಯ.
ಇತ್ತೆ ಇರ್ ಕಟ್ಟುನ ಉಂತದ?
ಏನ್ ಕಟ್ಟಣ ಉಂತತೆ. ನಾನು ಇಂಗುಲು ಮುಗುಲ ದಬ್ಬಾಳಿಕೆ ಬಳತು ಏನ್ ಕಟ್ಟುಜಿ ಪಂಟೆಂಗಲ ಬಡವೇರಾತಿಪ್ಪು ಅಂಟ ಈ ರೀತಿ ಇಲ್ಲದ ಬಾಕಿಲು ಬತ್ತತ್ ಎನ್ನ ಎದುರು ಅಥವಾ ಎನ್ನ ಇಲ್ಲದಾಗಲ ಎದುರು ಬಡ್ಚತ್ತ ನಾವು ನೆರ್ಪುನ ಐಕ್ ಬಡತೆ ಏನ್ ಕಾಸು ಕಟ್ಟನೆ ಉಂತಪೆ ಅಂದು ತೀರ್ಮಾನ ಮಾಡ್ತೆ.
ರವಿ ಅಂತೇಳಿ. ಸುಮಾರು 7 ವರ್ಷದಿಂದ ನಾನು ವನಶ್ರೀ ಸಂಘ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡಿಕೊಂಡು ಸಾಲ ತೆಗೆದುಕೊಂಡು ಸುಮಾರು ಅದೇ 2 ಲಕ್ಷ, 3 ಲಕ್ಷ, 2.5 ಹೀಗೆಲ್ಲ ತೆಗ್ದೇನೆ. ಸುಮಾರು ಒಂದು 7 ಸರಿ ತೆಗ್ದೇನೆ. ಅದನ್ನೆಲ್ಲ ಕಟ್ಟಿ ಮುಗಿಸಿ ಈಗ 2.5 ಲಕ್ಷ 10 ತಿಂಗಳಿಗೆ ಮುಂಚೆ ತೆಗ್ದದ್ದು, ಮದುವೆಗೆ ಅಂತೇಳಿ ತೆಗ್ದದ್ದು. ಆವಾಗ ನನಗೆ ಒಂದು ಕೋರ್ಟ್ ನೋಟಿಸ್ ನಮ್ಮ ಜಾಗದೊಂದು ಎಳಂದಿತ್ತು, ಅದೊಂದು ನೋಟಿಸ್ ಬಂದರು. ಬಂದು ಕೂಡಲೇ ಬ್ಯಾಂಕಿನಲ್ಲಿ ಹೋಗಿ ಮಾತಾಡಿ, ಧರ್ಮಸ್ಥಳ ಸಂಘದಲ್ಲಿ ಇದ್ದರೆ ನೀವು ಅದರಲ್ಲಿ ಮಾತಾಡಿ ಮಾತಾಡಿ ನಮ್ಮ ಸಂಘ ಕಟ್ಟಿ ಕೊಟ್ಟರೆ ನಾವು 10 ಲಕ್ಷದವರೆಗೆ ನಿಮಗೆ ಸಾಲ ಕೊಡ್ತೇವೆ ಅಂತ ಅವರು ಹೇಳಿದರು. ಹಾಗೆ ನಾನು ಬಂದು ನನ್ನ ಪತ್ನಿ ಶ್ರೀದೇವಿ ಸಂಘದಲ್ಲಿದ್ದಾರೆ, ಅದೇ ಈ ಕೃಷ್ಣಪುರ ಸೂಪರ್ವೈಸರ್ ಆಗಿ ಈಗ ಇಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರು ಆಯಿತು ಅಂತೇಳಿ ಅಲ್ಲಿ ಬ್ಯಾಂಕಿನಲ್ಲಿ ಎಲ್ಲ ಒಪ್ಪಿಕೊಂಡು ಬಂದು ಇಲ್ಲಿ ಸುಮಾರು 6 ವಾರ ತನಕ ನಾವು ಹೋಗಿದ್ದೇವೆ ಮೀಟಿಂಗ್ಗೆ. ಕೊಡ್ತೇನೆ ಕೊಡ್ತೇನೆ ಅಂತೇಳಿ ಮತ್ತೆ ಕೊಡಲೇ ಇಲ್ಲ. ಆಮೇಲೆ ನಾನು ಅವಲ ಕಂತು ಕಟ್ಟಲಿಲ್ಲ, ನಂದು ಕಟ್ಟಲಿಲ್ಲ. ಒಂದು 2-3 ಬಾರಿ ಸಮಸ್ಯೆ ಆಯಿತು. ಆವಾಗ ಅವರು ಹೇಳಿದರು, ನಿನ್ನ ಕೈಕಾರು ಮುರುಂಟು ಕಟ್ಟದಂಡ ನಿಗಳೇರು ಬೆಲೆ ಬರಸನ್ಯ ಅಂತೇಳಿ ಆ ರೀತಿ ಅಲ್ಲೇ ಕಲೆಕ್ಷನ್ ಸೆಂಟ್ರಲ್ಲಿ ಕೇಳಿದರು. ಆವಾಗ ಅಲ್ಲಿಂದ ಸೀದಾ ಅವರು, ನಾನು ಬಿಟ್ಟು ಬಂದೆ, ಅವರು ಸೀದಾ ಇಲ್ಲಿಗೆ ಮನೆಗೆ ಬಂದರು. ಬಂದು ಮಧ್ಯಾಹ್ನವರೆಗೆ ಕುಳಿತು ಕೊಂಡು ಹೇಳಿದರು, 10 ರೂಪಾಯಿ ಆದರೂ ಕೊಡದಿದ್ದರೆ ನಾನು ಹೋಗುವುದೇ ಇಲ್ಲ ಅಂತೇಳಿ.
ನೀವಿದ್ರಾಗ ಮನೆಯಲ್ಲಿ?
ನಾನು ನಾರಾಯಣಕಂಜಿಂದ ಡೈರೆಕ್ಟಾಗಿ ಇಲ್ಲಿ ರಿಕ್ಷಾದಲ್ಲೇ ಬಂದೆ. ಅವರು ಬಂದು ನನ್ನನ್ನು ಬಿಟ್ಟು ಬಂದರು ಅವರಿಗೆ.
ಯಾರು ಸವಿತ್ ಅಂತ ಹೇಳಿ ಒಬ್ಬರು ಮೇಡಮ್ ಇದ್ದರು, ಅವರು ಮತ್ತು ಇವರು ಬಂದು ಇಲ್ಲಿ ಮಧ್ಯಾಹ್ನವರೆಗೆ ಕೂತರು. ನಾನು 10 ರೂಪಾಯಿನಲ್ಲಿ 1 ರೂಪಾಯಿ ಕೂಡ ಇಲ್ಲ, ಇರ್ತಿದ್ರೆ ನಾನು ಕಟ್ಟುದಿಲ್ವಾ, ಈ ರೀತಿ ನೀವೆಲ್ಲ ಮಾಡೋದು ಬೇಡ ಅಂತೇಳಿ ಅಲ್ಲಿಂದ ಅದೇ ನಾನು 10 ರೂಪಾಯಿ ಕೂಡ ಕೊಡಲಿಲ್ಲ, ಸೀದಾ ಹೋದರು. ಆಮೇಲೆ ಸುಮಾರು 7-8 ಬಾರಿ ಈ ಮನೆಗೆ ಬಂದಿದ್ದಾರೆ. ಬಂದು ಕಿರಿಕಿರಿ ಮಾಡಿದರೆ. ಆದರೆ ನಾನು ಏನು ಹೇಳಲಿಲ್ಲ, ಅದೇ ಜಾಗದ ಸಮಸ್ಯೆ ಆಗಿ ಹೀಗೆ ಅಂತ ಹೇಳಿದರು. ಆದರೆ ಮೊನ್ನೆ ಬಂದು ತಮ್ಮನಿಗೆಲ್ಲ ಸ್ವಲ್ಪ ಕಿರಿಕಿರಿ ಮಾಡಿದರು. ಇನ್ನು ಮೇಲೆ ಬಂದರೆ ನಾವು ಸ್ವಲ್ಪ ಸುಮ್ಮನೆ ನಾವು ಕೂಡ ಕೂರುವುದಿಲ್ಲ. ಆ ರೀತಿ. ಯಾಕೆಂತ ಹೇಳಿದರೆ ಅದೇ ಒಂದು ಮಾತಾಡದಿದ್ದರೆ ಒಂದು ಒಳ್ಳೆ ಭಾಷೆ ಉಂಟು ಅವರಿಗೆ, ಅದರಲ್ಲಿ ಮಾತಾಡ್ಬೋದಲ್ಲ. ಕೆಟ್ಟ ರೀತಿಯೆಲ್ಲ ಮಾತಾಡಿದರೆ ನಾವು ಕೂಡ ಅನ್ನ ತಿಂತೇವೆ.
ಮನೆಗೆ ಬಂದು ದುಡ್ಡು ಕೇಳುವಾಗಿಲ್ಲ.
ಇಲ್ಲ, ಅದೇ ಅದು ಕೂಡ ಅದೇ. ಇನ್ನು ಬಂದು ಅದೇ ಇನ್ನು ಮನೆಗೆ ಬರೋದು ಬೇಡ ಅಂತ ಹೇಳುದು. ಬಂದರೆ ಏನಾದರೂ ಒಂದು ಸಮಸ್ಯೆ ಆದೀತು. ಹಾಗೆ ತಾಳ್ಮೆ ನಮಗೂ ಉಂಟು. ಅದೇ ಆ ತಾಳ್ಮೆಗೆ ಅವರು ಗೌರವ ಕೊಡಬೇಕು ಒಂದು. ಅದೇ ಮತ್ತು ನಾವು ಅದೇ ಒಂದು ಮಾತಾಡೋದಕ್ಕೆ ಒಂದು ಗೌರವ ಕೊಟ್ಟು ಅವರಿಗೆ ಮಾತಾಡ್ತೇವೆ. ಅದನ್ನು ಬಿಟ್ಟು ಅವರು ಒಂದು ಬೇರೆ ರಾಕ್ಷಸರ ಥರ ವರ್ತನೆ ಮಾಡಿದರೆ ನಾವು ಕೇಳಲಿಕ್ಕೆ ತಯಾರಿಲ್ಲ, ಇನ್ನೂ ತಯಾರಿಲ್ಲ. ಹಾಗೆ ಈಗ ತಮ್ಮ ಹೇಳಿದಾನೆ, ಸೌಜನ್ಯ ನ್ಯಾಯ ಸಿಕ್ಕಿದ ಮೇಲೆ ನಾವು ಕಟ್ಟುತ್ತೇವೆ, ಅದು ಎಷ್ಟಿದ್ರು ಕಟ್ಟುತ್ತೇವೆ ಅಂತೇಳಿ.
ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರಲ್ಲ.
ಅಲ್ಲ, ಹೇಳ್ತಾರೆ, ಸಂಬಂಧ ಇಲ್ಲದಿದ್ದರೆ ಅವರಿಗೆ ಈ ರೀತಿ ಒತ್ತಡ ಮಾಡೋದು ಯಾಕೆ? ಈಗ ಅವರೇ ಮೊನ್ನೆ ಕೇಳಿದರು.
ಉಜಿರೆಯಲ್ಲಿ ಇದು ಆಯ್ತು ನೋಡಿ, ಏನು ಧರ್ಮ ಸಂರಕ್ಷಣೆ ಅಂತ ಹೇಳಿ ಒಂದು ವೇದಿಕೆ ಮಾಡಿದ್ರು. ಆವಾಗ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತಿದ್ರೆ ಸೌಜನ್ಯ ಅಲ ಕುಟುಂಬವನ್ನು ಕರೆದು ಅವರಿಗೆ ಒಂದು ನ್ಯಾಯ ತೆಗೆಸಿ ಕೊಡುವಂತ ಕೆಲಸವನ್ನು ಮಾಡಬೇಕಿತ್ತು ಅವರು. ಅವತ್ತು ಆ ದಿನ ಸೌಜನ್ಯಲ ತಮ್ಮನ ಮೇಲೆ ಕೈ ಮಾಡಿದ್ರು, ಕಾಲರ್ ಹಿಡಿದ್ರು. ಅದು ಯಾಕೆ ಸರ್ ಸಂಬಂಧ ಇಲ್ಲದೆ ಮಾಡಿದ್ರ? ಅದೆಲ್ಲ ಪ್ರಶ್ನೆ. ಅದನ್ನೆಲ್ಲ ನಾನು ಮೊನ್ನೆ ಇಲ್ಲಿ ಬಂದಿದ್ರು, ನೇರವಾಗಿ ಕೇಳಿದೆ ನಾನು. ನನಗೂ ಅದೇ ಅದೇ.
ಮಹಾವೀರ್ ಜೈನ್ ಮೇಲೆ ಕೇಸ್ ಮಾಡಿದ್ದಾರೆ. ಪೊಲೀಸ್ನವರು ಕರೆದು ವಿಚಾರಣೆ ಮಾಡಿದ್ರ? ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಅದೇ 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 ರಾಜಾರೋಷವಾಗಿ ಹೋಗ್ತಾ ಇದ್ದಾರೆ, ಆಚೆ ಆಚೆ ಈಚೆ ಓಡಾಡ್ತಾ ಇದ್ದಾರೆ.
ಓಡಾಡ್ಕೊಂಡು
ಅವ್ರಿಗೂ ಅಂದ್ರೆ ದುಡ್ಡಿದ್ದವರಿಗೆ ಒಂದು ರೀತಿ ಇದು ಒಂದು ಕಾನೂನು, ದುಡ್ಡು ಇಲ್ಲದವರಿಗೆ ಪಾಪ ಬಡವರಿಗೆ ಒಂದು ಕಾನೂನು, ಈ ರೀತಿ ಅಂತ ಮಾಡ್ತಾ ಇದ್ದಾರೆ.
ಇನ್ನೇನು ತೀರ್ಮಾನ ಮಾಡಿದ್ರಿ?
ಅದೇ ನಾವು ಸಂಘದ ಇನ್ನು ಕಟ್ಟುವುದಿಲ್ಲ ಸರ್. ಯಾಕೆಂತ ಹೇಳಿದರೆ ಅದೇ ಅವ್ರದ್ದು ಮೊನ್ನೆ ಕೂಡ ಸೌಜನ್ಯ ವಿಷಯದಲ್ಲಿ ಯಾರೋ ಅವರಿಗೇನೋ ತಮ್ಮನಿಗೆ ಒಂದು ಫೋನ್ ಮಾಡುವಾಗ ಅವರಿಗೆ ಕೂಡ ನೇರ ಕೇಳಿದರೆ, ಕೇಳಲಿಕ್ಕೆ ನೀವು ಯಾರು? ಆದರೆ ಧರ್ಮಸ್ಥಳ ಸಂಘದ ದುಡ್ಡು ಕೇಳಲಿಕ್ಕೆ ಇವರು ಯಾರು? ಅವರೇ ಬರಲಿ, ಯಾರು ಬ್ಯಾಂಕಿನವರು ಬರಲಿ, ಬ್ಯಾಂಕಿನವರು ಕೊಟ್ಟದ್ದು. ಇಲ್ಲದಿದ್ರೆ ಧರ್ಮಸ್ಥಳದ ಸಂಘದಿಂದ ಅವರು ಧರ್ಮಸ್ಥಳದವರೇ ಬರಲಿ, ಅವರು ಬರಲಿ. ಈಗ ಅವರೇ ಆ ರೀತಿ ಕೇಳೋದಾದ್ರೆ ನಾವು ಕೂಡ ಕೇಳ್ತೇವೆ ಇನ್ನು ಮುಂದೆ ಬಂದರೆ. ಅದನ್ನು ಕೇಳಲಿಕ್ಕೆ ನೀವು ಯಾರಂತ ನಾವು ಅವರಲ್ಲಿ ಪ್ರಶ್ನೆ ಮಾಡ್ತೇವೆ. ಅದೇ ಅವರು ತಾಳ್ಮೆಯಿಂದ ಒಂದು ಮಾತಾಡೋದು ಹೋಗೋದಾದ್ರೆ ಬಂದು ಹೋಗಲಿ ಸರ್. ಇಲ್ಲ ಅವರು ಕಿರಿಕಿರಿ ಮಾಡದಿದ್ರೆ ನಾವು ಏನಾದರೂ ಕಿರಿಕಿರಿ ನಾವು ಕೂಡ ಮಾಡ್ತೇವೆ. ಮೊನ್ನೆ ತಯಾರಾಗಿದ್ದೇವೆ. ಆದರೆ ನನ್ನ ಯೋಜನೆ ಅಧಿಕಾರಿ ಇಬ್ಬರು ಒಳ್ಳೆಯ ರೀತಿ ವರ್ತನೆ ಮಾಡಿದರೆ ಅವರಲ್ಲಿ ಹೇಳಿದ್ದೇನೆ, ಅವರನ್ನು ಕಲಿಸಿ, ಇಲ್ಲದ್ರೆ ಸಮಸ್ಯೆ ಉಂಟು.
ಸಂಬಂಧ ಇಲ್ಲದವರನ್ನು ಕರ್ಕೊಂಡು ಬರ್ತಾರೆ ಮನೆಗೆ?
ಹ್ಞೂ, ಬರ್ತಾರೆ ಬರ್ತಾರೆ. ಯೋಜನಾಧಿಕಾರಿ ಒಂದಲ್ಲಿ ಬಂದರು ಇಬ್ಬರು. ಆದರೆ ಅವರು ಒಳ್ಳೆ ರೀತಿ ವರ್ತನೆಯಲ್ಲಿ ಮಾತಾಡಿದರೆ
ಇನ್ನು ಮನೆಗೆ ಬಂದ್ರೆ ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿ.
ಕಂಪ್ಲೇಂಟ್ ಆಯ್ತು ಆಯ್ತು.
ಇರಿಗೆ ದಾದ ಮಲ್ತಾರಮ್ಮ ಮೂಲ ಬತ್ತಲು?
ಬತ್ತದಂಡ ಕಂಡನ್ಯಾಗ ಒಂದು ಜಾಮೀನು ಬಣ್ಣ ಈನಂತ ಬಣ್ಣತ ಏನಾನ ಕೇಂದಿರು ಇರ್ನ ಕಂಡನ್ಯಾಗ ಜಾಮೀನು ಬಣ್ಣ ಈರು ಕಟ್ಟಲೆ ಅಂಡೇರು. ಕಟ್ಟಲೆ వంಟವ ಏನು ಕಟ್ಟಲೆ వంಟ ಒಂಜೆ ಈರು ಕಟ್ಟಲೆ ಅಂಡೇರು. ಈಗ ಏನ ಕಟ್ಟಿರಾಗ ಕಂಡನಿ ಕಟ್ಟದೇರಿಗೆ ಅತ್ತ 1,000 1,500 ದನ್ನ ಕಟ್ಟದೇರಿಗೆ. ಅವ ಇತ್ತೆ ತುಂಡು ಕೆನ್ನ ಬಂಡೇರು 5,000 ಉಂಡು ಬಂಡೇರು. ಅವ ಎಂಚ 5,000 ಅಂತ ಕೇಂದ್ರ అంటే ಕಿರಿಕಿರಿ ಮಂತೇರು ಮೂಲ ಬತ್ತು ಕಿರಿಕಿರಿ ಮನ್ಪೊಡ್ಚಿ వంಡೇನು. ದಯಬಂಡೆ ಎಂಕಲ ಏರ್ಲ ಇದ್ದೆ ಆನಾಂಜೋ ಆನಾಂಜೋ ಇದ್ದೆ ಎಂಕಲ ಪೊಂಜೋ ಇಲ್ಲ ಐನ ಪೊಂಜೋಲ ಒಂಜಿ ಪರಬ್ಬುಲ ಒಂಜಿ ಬಾಲೆಲ್ಲ ಇಪ್ಪು.
ಇಲ್ಲಡೆ ಅಕಲ್ ಬಣ್ಣಗ ಆಂಜನಕ್ಲು ಏರ್ಲ?
ಆಂಜನಕಲು ಏರ್ಲ ಇದ್ದೆ ಅಂಡೆ.
ಅಕಲ್ ಫೋನ್ ಮಂತ್ ಬರ್ತಾರ ಅಥವಾ ಸೀದಾ ಬರ್ತಾರ?
ಸೀದಾ ಬತ್ತೇರು, ಸೀದಾ ಬತ್ತೇರು. ಪಂಡ ಅಗಲ ಎಂಕ್ ಬಣ್ಣಗನ ಎಂಕೆ ಧೈರ್ಯ ಇದ್ದಿ. ಪಂಡ ಅಗಲು ಆ ರೀತಿ ಮಾನ್ಪೇರು ನನ್ಪುನ ಉದ್ದೇಶ ಎಂಕ್ ಧೈರ್ಯ ಇದ್ದಿ. ಎಂಕಲ ಪೂರ ಬೇಲೆ ಪೋಪುನ ಅಂಚ ಐನೇರ್ದ ಎಂಕ್ ಅಗಲೇನ ಎನ್ನ ಒಂಜಿ ಬಾಲೆ ಉಂಡು ಪೊಣ್ಣು ಬಾಲೆ ಕೊರಿಯರ ಆಯ್ನವು. ಅಗಲ ಈ ರೀತಿ ಧರ್ಮಸ್ಥಳಡು ಮಾಂತನ ಅಗಲ ನನ್ನ ಇಲ್ಲಿಟ್ಟು ಬತ್ತೆ ಇಂಚ ಮಾನ್ಪೇರು ನನ್ಪುನ ಉದ್ದೇಶ ಎಂಕು ಗೊತ್ತಿದೆ ಅದ. ಐಕ್ ಬಡತ್ ನಾನ ಬರ್ಪುನ ಒಂಜಿ ಪರಿಯರ ಬಲ್ಲಿ ನಿಗ್ಲು ನಂದು ಬಂತೆ. ಪಂಡ ಜೀವಗದಾಯ್ತಲ್ಲ ಇಚ್ಚೆ ಬತ್ತಂಡ ನಿಗ್ಲೇನು ಸಾಧಾರಣ ಏನು ಬುಡೆ ಎನ್ನ ಇಲ್ಲಾರ್ದಾಗಲೇಗ ಒಂಜಿ ಸಂಸ್ಥೆ ಬರಿಯರ ಬಲ್ಲಿ ಅನಂತ ಏನು ಪಂತೆ ಸರ್.
ಬತ್ತನ ಕಂಪ್ಲೇಂಟ್ ಕೊರ್ಲೆ.
ಕಂಪ್ಲೇಂಟೇ.
ಬತ್ತದ ಸಾಲ ವಸೂಲ್ ಮಲ್ಪಲಕ ಇಜ್ಜಿ.
ಕಂಪ್ಲೇಂಟೇ ಕೊರ್ಪೆನ್.
ಆಫೀಸ್ಡೇ ಕೇನು ಆಫೀಸ್ ನಮಕ್ ಪೋದು ಕಟ್ಟೆರ ಆಯ್ಜಿಂಡ ಅಕ್ಲು ಕೋರ್ಟ್ಗೆ ಪಾಡುಡು.
ಎನ್ನ ಕಂಡನಿ ಅಂಚ ಈ ಜಾಮೀನು ಪಡ್ನಂತ ಬಂದಿರು ಅಂಡ ಎನ್ನ ಕಂಡನಿ ಕಟ್ಟಿ ಜೇರ್ನಿತ್ತಿಲ್ಲ ಏನು ಕಟ್ಟಲ್ಲ ಒಲ್ಲ ಜೀವಗದಾಯ್ತಲ್ಲ ಹೆಚ್ಚಾಡ್ಮೆ ಬತ್ತಿಲ್ಲ ಪೋಯಿನ ಎಂಕ್ ಪೋಯಿನಾತ ಎನ್ನ ಜೋಕ್ಲೆಗ್ ಎಂಕ್ ಪೋಯಿನಾತ ಅಗಲೇ ಅದಲ್ಲ ಪೋತು ಜದ ಅಂದ ಎನ್ನ ಅಕ್ಕನ ಜೋಕುಲು ಅಕ್ಕನ ಜೋಕುಲೆಗೆಲ್ಲ ದಾಯ್ತಲ್ಲ ಹೆಚ್ಚಾಡ್ಮೆ ಬತ್ತನ ಮುಲ್ ದಾಯ್ತಲ್ಲ ನಿಂದು ಆತ ಬತ್ತನ ಪನ್ಪುಣ ಎನ್ನನಾತ ಎಂಕಲ್ಲ ರಡ್ಡಿ ಇಲ್ಲು ಲೈನ ಎಂಚ ಅನ್ಪುಣ ಮೂಲೆ ಕೇರುತು ಪಾರ್ತು ಪೋವಾರ್ನ ಎಂಚ ಅನ್ಪುಣ ಅಗಲು ಬಣ್ಣಗಲ ಅಂಚನೆ ನಾಲ್ ಐನ್ ಜನ ಬರ್ಪೇರು ಮುರಾನಿ ನಾಲ್ ಜನ ಆನ್ ಜನ ಅಗಲ ಒಂಜಿ ಪೊಂಜೋಲ ಬತ್ತೇರು. ಅಗಲು ದಾಯ್ತ ಮಾನ್ವೇರ್ ನನ್ ಎಂಕ್ ಗೊತ್ತಿದ್ದಿ ಒಂಜಿ ರಡ್ಡ ಆಂಜನಗ್ಲೇನು ಮೂಲ ಕೇರುತು ಬರ್ದು ಎಂಕಲೇನು ಪೊಂಜನಗ್ಲೇನು ದಾಯ್ತ ಮಾನ್ವೇರ್ ಎಂಕ್ ಗೊತ್ತಿದ್ದು ಸರ್. ಬೊಕ ಮೂಲ ಒಂಜಿ ನೆರೆಗರೆಟ್ಲ ಇಲ್ಲಿ ಇದ್ದಿ ಒರೆ ನಾ ರಡ್ಡ ಆಂಜನಗ್ಲಿ ಪುನಃ ಪೂರ ದೂರ ದೂರ ಬೇಲೆ ಹೋಪುನ ಮೂಲೆ ನನ್ನ ಎಂಕಲೇನು ದಾಯ್ತ ಮದ ಮಾನ್ವೇರ್ ಎಂಕ್ ಗೊತ್ತಿ ನಾನ ದುಂಬುಗ ಅಗ್ಲೆ ಎಂಕಲೆ ಬಾಕ್ಲು ಬರಿಯಾರ ಬಲ್ಲಿ ಬಂತಾರೆ. ಸಂಘದಾಗ ಬತ್ತೇರ್ನ ಗ್ಯಾರಂಟಿ ಏನೇ ಕಂಪ್ಲೇಂಟ್ ಕೊರ್ಪುನ ಜೀವಗ ಮಂತ್ರ ದಾಯ್ತಲ್ಲ ಹೆಚ್ಚು ಮೇಲೆ ಆಂಟಲ ಎನ್ನ ಅಕ್ಕನ ಮಗ್ಗನ ಒಡೇತಿ ಬಲ್ತಲ ಅಲ್ಲಿ ಮುರಾನಿ ಗುಡ್ಡೆಗ್ ಅಲ್ಲ ಎಂಕಲೆ ಧೈರ್ಯ ಇಜ್ಜ ನಾಳು ಬಂಡ ಒಲ್ಲ ಮಗಳು ದಿಂಜ ಮಂಡೆ ಬೆಚ್ಚದನ ಅಕ್ಕಾಗಲ ಒಂಜಿ BP ದೆನ್ನು ಪೂರ ಏನು ತರಿಕೆ ನೋಡು ಏನು ಒರ್ತಿ ತರಿಕೆ ನೋಡು ಏನು ಇಂಚ ತರಿಕದೆ ಅಂತ ಇನ್ನು ಅಗಲೇ ಅರ್ಥ ಮಂತ ನೋಡು. అంటే ನಾನ ಬತ್ತೇರ ಮಾತ್ರ ಏನಾಗಲೇನು ಬುಡ್ಪುಜಿ ಗ್ಯಾರಂಟಿ ಬುಡ್ಪುಜಿ ಏನು ಕಂಪ್ಲೇಂಟೇ ಮಾಡುವೇನೆ ಜೀವಗದ ಆಯ್ತಲ್ಲ ಹೆಚ್ಚು ಬತ್ತಂದ್ರೆ ಗ್ಯಾರಂಟಿ ಏನು ಕಂಪ್ಲೇಂಟೇ
ಎಂಕ್ಲಿತ್ತೆ ಬತ್ತದ ದಾಯ ಮಾಹಿತಿ ಕೊರೊಂದುಲ್ಲ ಪಂಡ ನಿಕುಲು ದಾದಾಲ ಹೆಚ್ಚು ಕಮ್ಮಿ ಮಲ್ತೊಂಡ್ರೆ ಪೋರ್ಚಿ ಎಂಕುಲು ಉಲ್ಲ ದಯಪಂಡ ಇತ್ತೆ ಒಂಜಿ ತಿಂಗಳು ನಾಲ್ ಜನ ಇಂದೆ ಬತ್ತದ ಇಲ್ಲಲ್ ಆಂಜನಕ್ಲೆ ಇಜ್ಜನ್ನಪ್ಪಗ ಬತ್ತದ ಇಲ್ಲಲ್ ಪೊಂಜನಕ್ಲೆ ನೆರ್ನಾಗ ಅಕ್ಲು ಆತ್ಮಹತ್ಯೆ ಮಲ್ತೊಂದಿರು 4 ಜನ, 2 ಜನ ಪೊಂಜಿನಕ್ಲು, 2 ಜನ ಆಂಜೋನಕ್ಲು. ಇಂಚ ನನ ಮಿತ್ತ ಆಯರ ಬಲ್ಲಿ ದಯಬಂಡ ನಿಕ್ಲನ ದಾಲ ತಪ್ಪು ಇಜ್ಜಿ, ಡಾಕ್ಯುಮೆಂಟ್ ಉಂಡು, ಮೊಕುಲು ಮಲ್ಪುನ ಪೂರ ಬಡ್ಡಿ ದಂಧೆ ಒಯ್ಕಲ ದಾಲ ಪ್ರೂಫ್ ಇಜ್ಜಿ.
ಬೈರವಲ್ಲಿ ಇಂಚ ಮೊಗಳು ಡೋಂಗಿ
ಬೊಕ ಅಕ್ಲ ಮಿತ್ತು ಕೇಸ್ ಉಂಡು ನಡ್ತೊಂದುಂಡು, ಆ ಕೇಸ್ ಮುಗ್ಯ ನಡು ಬೊಕ್ಕ ಮಾತೆಲ್ಲ ಕಟ್ಟುಗ ಕೋರ್ಟ್ ತೀರ್ಮಾನ ಇಂಜಿನ ಕೊರ್ಪುಂಡು ಐತ ಮಿತ್ತು ಕಟ್ಟುಗ ಅಂದ್ ನಮ್ಮ ಪನ್ಪುನ.
ಅವೇ ಅಂಚನೆ ಅವೇ ಅಂಚನೆ ಎಲ್ಲ ಅಂಚನೆ ಪನ್ಪುನ ಅವೇ ಕಟ್ಟು ಚಂದೆ ಪನ್ಪುನಜ್ಜಿ ಆ ಪೊಣ್ಣಗ ನಾಯಕ ನಡೆ ಮುಟ್ಟ ಎಂಕಲ ದುಡ್ಡು ಕಟ್ಟಿಯಾರು ಬುಡ್ಪೂಜೆ ಎಂಕಲ ಆ ಥರ ಎಂಕಲ ಜೀವಗದ ಆಯ್ತಲ್ಲ ಏರೆಗ್ಲ ಹೆಚ್ಚು ಬರಿಯರ ಅಲ್ಲಿ ಮಂತ್ರ ಅಗಲು ಪಂಡದೇ ಬರೋಡು ಪನಂದೆ ಮಂತ್ರ ಇಡೇ ಬರಿಯರ ಬಲ್ಲಿ ಆನ ಅಂಜೋ ಇದ್ದಂತೆ ಪುನಃ ಬರಿಯರ ಬಲ್ಲಿ ಬತ್ತನ ಗ್ಯಾರಂಟಿ ಏನೇ ಆಗ್ಲೇನೆ ಮೂಲ ಕಂಪ್ಲೇಟೇ ಕೊರ್ಪುನನಿ ಗ್ಯಾರಂಟಿ ಏರ್ನ ಕಂಡನಿ ಆಗಾಡು ನಕ್ಕನ ಜೋಕ್ಲೆಗಾಡು ಕುಲ್ಲೆ ಮನ್ಪೇನೆ ಮನ್ಪೇನೆ ಬಾಕಿ ಉಡುಪು ಏನು ಮಂತ್ರ ಆ ಸಂಗಟ ಇದ್ದಿ ಆಂಟಲೇ ಏನು ಬುಡ್ಪೂಜೆ ಏನು ಮಂತ್ರ ಪಂಡ ದಾಯ್ತಲ್ಲ ಹೆಚ್ಚೆಡ್ಮೆ ಬತ್ತನ ಅಂದ್ ಎಣ್ಣನಗಲು ಪತೊನ್ ಪೇರು ಐಕ್ ಬಡಾತೆ ಒಂಜಿ ಪೊಣ್ಣು ಬಾಯಿ ಬರಾತನ ಉಂಡು ಒರ್ತಿ ಮಂಡೆ ಬೆಚ್ಚದಲ್ಲಿ ಐನಡೆಟ್ಟು ಮಾಮಿಗ್ಲ ಅವರಡ್ಡೆ ಒಂಜಿ ಬಾಲೆ 4 ವರ್ಷದ ಬಾಲೆ ಐಕ್ ದಾಯ್ತಲೆ ಇಡ್ಪುಜಿ ಅಂಟ ಈ ರೀತಿ ಮಾಂತ್ಯಾರ ಗ್ಯಾರಂಟಿ ಏನು ಬಿಡ್ಪುಜಿ ಸರ್.
ಬತ್ತಂಡ ಫೋಟೋ ದೆಪ್ಪುಲೆ ವಿಡಿಯೋ ಮಲ್ಪುಲೆ. ಸರಿ.
ಒಂಜಿ ಕತೆನೆ ಮನ್ವೆ ಆರು ಅಜ್ಜಿ ಇತ್ತೇರು ಆರೇನು ಆರು ಒರ್ತಿಯೇ ಪುನಃ ಎಂಕಲ ಬೇಲೆಗ್ ಪೋನಾಗ ಆರು ಒರ್ತಿಯೇ ಪುನಃ ಆರ್ಲ ಒಂಜಿ ಬಾಲೆಲ 4 ವರ್ಷದ ಒಂಜಿ ಎಲ್ಲಿಯ ಬಾಲೆಲ ಪುನಃ ಮುಕ್ಕ ಏರ್ಲೆ ಪೂಜ ಆನ ಅಂಜೋ ಏರ್ಲೆ ಇದ್ದಿ ಒಂಜಿ ಬಾಯಿ ಬರೋದನ ಪುಂಜು ಐಕ್ದ ಆಯ್ತಂದಲ್ಲ ಗೊತ್ತಿಚ್ಚಿ.
ಸರಿ. ಆರು ಇತ್ತೀರಾ? ಆರು ಇತ್ತೀರಾ? ಇಲ್ಲ ಇಲ್ಲ ಇತ್ತೀರಾ ಮೂಲು? ಇಲ್ಲಡೆ ಬನ್ನಾಗ ಇರೇ ಪಂತಿನ ಇಜ್ಜ?
ಇಜ್ಜಿ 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 ಅಂದಂದು ಒಂಜಿ ಅವೇ ಎರಡು ಸರ್ತಿ ಇತ್ತೆ, ಬೊಕ್ಕ ಎರಡು ಮೂರು ಸರ್ತಿ ಫೋನ್ ಮಲ್ತೀರು.
ಮೊಕುಲು ಫೋನ್ ಮಾಡ್ತಾರೆ ಬನ್ನಾಗ
ಅಂಚೆ ಬೊಕ್ಕ ಅವೇ ಇಡೀ ಬತ್ತಿನ ದುಃಖ ಆಗಲ ಫೋನ್ ಮಲ್ಪುನ ಐಕ್ ದುಮ್ಮ ಮಲ್ಪುಜೆರ್ ಅಂಚ ಏರ್ ಬತ್ತನ ಎಂಕಲ ಬಲಿಪುನಗಲ ಅತ್ತು. ಅಂಚೆ ಪಂಡ ಆಗಲ ದುಂಬು ಪಂಡೇರ್ಲ ಎಂಕಲ ಮುಳು ಬತ್ತುಂತು ಐಕ್ಟದಲ್ಲ. ಬಲಿಪುನಗಲ ಅತ್ತದಲ್ಲ ಪೋಡಿತ ಬಲಿಪುನಗಲ ಅತ್ತು ಅಂಡ ದೇತನ.
ಇತ್ತೆ ಒಂಜಿ ಕಲ್ವೆರ್ ಲೆಕ್ಕ ಮಾಡ್ಕೊಂಡು ಬರ್ತೀರಿ ಕಳ್ಳರು,
ಹ್ಞೂ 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 ಸರಿ.
ಕಳ್ಳರಾಗೆ ಮಾಡ್ತಾ ಇದ್ದಾರೆ.
ಹಾಂ.
ಕಲ್ವೆರ್ ಲೆಕ್ಕ ಕಳ್ಳರಾಗೆ ಮಾಡ್ತಿದ್ದಾರೆ
ಅಗಲೇ ಫೋನ್ ರಮೇಶ್ ಅಣ್ಣ.
ಅವರೀಗ. ಹೇಳಿ ಬರುದಿಲ್ಲ, ಒಂಥರ ಕಳ್ಳರಾಗೆ ಮಾಡಿ ಅಡಗಿಕೊಂಡು ಬರುದು. ಡೈರೆಕ್ಟ್ ಮನೆಯ ಬಾಗಿಲಿಗೆ ಬಂದು ಮತ್ತೆ ಎಲ್ಲ ಹುಡುಕುದು ಆಚೀಚೆ, ಇದು ಎಲ್ಲಾದ್ರೂ ಓಡಿ ಹೋದರು ಅಂತ. ನಮಗೆ ಅಂತ ಓಡಿ ಹೋಗ್ಬೇಕಂತ ಏನಿಲ್ಲ.
ಮತ್ತೆ ಭಯ ಉಂಟು ಅವ್ರಿಗೆ, ನಾವು ಎಲ್ಲ ಜನ ಕಟ್ಕೊಂಡು ಇವ್ರಿಗೆ ಹೊಡಿತೇವೆ ಅಂತ.
ಅದೇ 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 ನಾವು ಅದೇ ಅದಕ್ಕೆ ಹೇಳಿ ಬರುದಿಲ್ಲ ಅಂತ, ಹೇಳದೆ ಬರುದು ಕಳ್ಳರಾಗೆ. ನಮ್ಮಲ್ಲಿಗೆ ಸುಮಾರು ಸಲ 3-4 ಸಲ ಬಂದರು, ಹೇಳದೆ ಬರುದು.
ಕಳ್ಳರಾಗೆ ಬರುದಲ್ಲ, ಕಳ್ಳರೇ ಅವರು.
ನಿಜವಾಗಿ ಕಳ್ಳರೇ, ಇಲ್ಲಾಂದ್ರೆ ಈ ಥರ ಎಲ್ಲ ಮಾಡ್ಲಿಕ್ಕಿಲ್ಲ. ಹಾಗೆ
ಹೇಳಿಬಿಟ್ಟು ಬರುವವರು ಒಳ್ಳೆಯವರು.
ಒಳ್ಳೆಯವರು, ಅದೇ ಹಾಗೆಲ್ಲ.
ಹಾಗೆ ಇನ್ನು ಏನು ಹೆದರ್ಕೋಬೇಡಿ, ಎಲ್ಲರದ್ದು ನಾವಿದ್ದೇವೆ.
ಇಲ್ಲ ಇಲ್ಲ,
ನಮ್ಗೆ ಏನು ಹೆಚ್ಚು ಕಮ್ಮಿ ಆದ್ರೂ ನಮ್ಗೆ ಕಾಲ್ ಮಾಡಿ.
ಆಯ್ತಾಯ್ತು.
ಇರ್ ದಾಯಿ ಬುಲ್ತೊಂದಲ್ಲ ಅಮ್ಮ ಪನ್ಲಿ, ದಾಯಿ ಬುಲ್ತೊಂದು ಬೇರೆ ಬತ್ತೇರ ಇಲ್ಲಡೆ.
ಏನಿಲ್ಲ ಮುಲು ಒರ್ತಿ ಅಂಚ ಎಂಕ್ ಪೋಡಿ ಆಪುಂಡು ಬಾಲೆಲ ಎಲ್ಲ ಬೊಕ ಒಂಜಿ ಬಾಯಿ ಬರತನ ಒಂಜಿ ಪೊಣ್ಣುಲ ಅಂಚ ಅಂದ್ ಎನ್ನಂದಲ ಪನ್ಪುಜೆರ್ ಜೋಕುಲೆನ್ ಜೋಕುಲೆನ್ ಮಾತ ಕಿರಿಕಿರಿ ಮಲ್ಪುನ ಎಂಕ್ ಆಪುಜಿ, ಎಂಕ್ ಬೆಚ್ಚ ಆಪುಂಡು ಆತೆ.
ಹ್ಮ್ ಹ್ಮ್ ಬತ್ತದ ಮೂರನಿ ಜೋರ್ ಮಾಡ್ತೀರಾ? ದಾದಪುರ ಪಂಡೀರ್. ಹ್ಮ್ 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 ಇರ್ ದಾಲ ಪೋಡಿ ಹೊಡ್ಚಿ ಬತ್ತನ ಎಂಕ್ಲೆ ಫೋನ್ ಮಲ್ಪಲ ಅವೇ ಉಲ್ಲೇರತ್ತ ಫೋನ್ ಮಲ್ಪಲೆ, ಎಂಕ್ಲೆ ಉಲ್ಲ ಒಯ್ಕಲ ರೆಡಿ ಉಲ್ಲ.
ಅವು ಅವು ಹ್ಞೂ ಹಾಂ ಸರ್.
ಮೊಗಲ ಏತು ತೊಂದರೆ ಕೊರ್ನಲ ಇತ್ತೆ ಅಕಲ್ ಬರ್ಪುಜೇರು ಮೈಕೈ ವಾಡ್ನ ಎಂಕ್ಲೆ ಲೆಪ್ಲೆ ಅವೇ.
ಹಾಂ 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 ಹಾಂ
ಕೇಸ್ ಮಲ್ಪೊಲಿ ಅವೇ, ಎಂಕ್ಲು ಉಲ್ಲ ಒಯ್ಕಲ ಪೋಡಿ ಹೊಡ್ಚಿ ಅವೇ.
ಹಾಂ.
ಸರಿ ನೋಡಿ, ಇವರ ಮನೆಯೆಲ್ಲ ನೋಡಿ ಎಷ್ಟೊಂದು ಕಷ್ಟದಲ್ಲಿದ್ದಾರೆ ನೋಡಿ. ನೋಡಿ ಇಲ್ಲಿ ಮನೆ ನೋಡಿ, ಇವರು ಕೂಲಿ ಕೆಲಸ ಮಾಡಿ ಜೀವನ ಮಾಡುವಂಥದ್ದು ನೋಡಿ. ಆದರೂ ಕೂಡ ಇಂಥವರಿಗೆ ಬಂದು ಇಲ್ಲಿ ಇಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ನೋಡಿ. ತಿಂಗಳಿಗೆ ಒಂದು ಸಲ ಕಟ್ಟುವುದಕ್ಕೆ ಕಷ್ಟಪಡುವವರು ನೋಡಿ, ವಾರ ವಾರ ಕಟ್ಟಬೇಕಂತ ಟಾರ್ಚರ್ ಕೊಡ್ತಾ ಇದ್ದಾರೆ. ಇವ್ರದ್ದು ಯಾವುದೇ ರೂಲ್ಸು ನಿಯಮಾವಳಿ ಇಲ್ಲ. ಇಂಥವರ ಮನೆಗೆ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಎಚ್ಚೆತ್ತುಕೊಳ್ಳಿ, ಎಲ್ಲರೂ ಎಚ್ಚೆತ್ತುಕೊಳ್ಳಿ. ಮನೆಗೆ ಬಂದಾಗ ಕಳ್ಳರಾಗೆ ಬರ್ತಾರಂತೆ ಅವರು. ಕಳ್ಳರಾಗೆ ಬಂದು ಮನೆಗೆ ನುಗ್ಗಿ, ಗಂಡಸರು ಇಲ್ಲದ ಸಮಯದಲ್ಲಿ ಬಂದು ಇಲ್ಲಿ ಜೋರು ಮಾಡ್ತಾರೆ ನೋಡಿ. ಬಂದಾಗ ಎಲ್ಲರೂ ಹಿಡ್ಕೊಳ್ಳಿ, ಎಲ್ಲರೂ ಹಿಡ್ಕೊಳ್ಳಿ, ಕಂಪ್ಲೇಂಟ್ ಕೊಡಿ, ಪೊಲೀಸ್ ಸ್ಟೇಷನ್ ಕೊಡಿ, ಎಲ್ಲರೂ FIR ಮಾಡಿ. ಅಷ್ಟೇ, ಇಷ್ಟೇ ಮಾಡಬೇಕಾಗಿರೋದು. ನೀವು ಬ್ಯಾಂಕಲ್ಲಿ ಲೋನ್ ಕೊಟ್ಟಂಥದ್ದು ಯಾವುದೇ ದಾಖಲೆ ಇಲ್ಲ, ಆದರೂ ಕೂಡ ದರೋಡೆ ಮಾಡ್ತಾ ಇದ್ದಾರೆ. ಮನೆಗೆ ಬಂದು ಎದುರಿಸಿ ಬೆದರಿಸಿ ವಸೂಲು ಮಾಡ್ತಾರೆ ನೋಡಿ. ಅವರು ಹೇಳ್ತಾ ಇದ್ದಾರೆ, ಮನೆಗೆ ಬಂದು ಹುಡುಗಿಯರಿದ್ದಾರೆ, ಹೆಂಗಸರಿದ್ದಾರೆ, ಅತ್ಯಾಚಾರ ಮಾಡಿದ್ರೆ ಹೀಗೆ ಮಾಡುದು ಅವರು. ಯಾರು ಇಲ್ಲದಿದ್ದಾಗ ಮನೆಗೆ ನುಗ್ಗಿ ಗಂಡಸರೆಲ್ಲ ಬಂದು ನೋಡಿ ಅವರು ಅಳ್ತಾ ಇದ್ದಾರೆ ನೋಡಿ. ಈ ತರ ಎಲ್ಲ ಮಾಡುವವರಿಗೆ ನೀವು ಸರಿಯಾದ ಜನ ಎಲ್ಲ ನೋಡಿ, ಇದನ್ನೆಲ್ಲ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕಳಿಸಿ, ಯಾರನ್ನು ಕೂಡ ಬಿಡಬೇಡಿ. ಸಿವಿಲ್ ಮ್ಯಾಟ್ರ್ ಇದು, ದುಡ್ಡು ಕಟ್ಟಿಲ್ಲ ಅಂದ್ರೆ ಮನೆಗೆ ಬರುವಾಗಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.